ಗೈಸ್, ಈಗ ಕಿಪ್ಪಿನ ನೀರೊಳಗಡೆ ಹಾಕ್ಬೇಕಂತ, ಹಾಕ್ಲಾ?
ಬೇಡ, ನಮ್ಗೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಇಲ್ಲ, ಅಮ್ಮ ಇದ್ದಾರೆ.
ಗೈಸ್, ಇವ್ ಹೇಳಂದ್ರೆ ಇವಳು ಒಂದ್ ಹುಡುಗನ್ ಹುಡ್ಕೊಡ್ಬೇಕಂತ ಈಗ.
ಯಾರ ನಂಗೆ ಹೇಳೇ ಇಲ್ಲ.
ಬೆಂಗಳೂರಿಗೆ ಬಂದು ಫುಲ್ ಚೇಂಜ್ ಆಗ್ಬಿಟ್ಟವಳೆ. ಸಿಲಿಕಾನ್ ಸಿಟಿಗೆ ಬಂದ್ಬಿಟ್ಟು ಈಗ ಈಗ ಡೇಟಿಂಗ್ ಹೋಗೋಣ ನಡಿ ಅಂತವಳೆ.
ಏ, ನಾವೇನ್ ಚೇಂಜ್ ಆಗಿಲ್ಲ.
ಕರ್ಕೊಂಡೋಗ್ಲೇ ಬೇಡವಾ?
ಹಂಗೇನೋ ಅನ್ನಿಸ್ತಲ್ಲ, ಹಂಗೇನೋ ಅಂದಿಲ್ಲ, ಹಂಗೇನೋ ಅಂದಿಲ್ಲ ಗುರು ನಾನು.
ಬತ್ತಿಯಾ ಡೇಟಿಂಗ್ ನನ್ ಜೊತೆ?
ಹಂಗೆಲ್ಲ ಅಂದಿಲ್ಲ.
ಗೈಸ್, ನೋಡಿ, ಇವಳು ಅಮ್ಮ ಆಗೋಳ್ತಾರ ಅವಳೆ, ಆದ್ರೆ ಸಾರಿ ಸಾರಿ ಮಗು ಮಾಡೋಳ್ತಾರ ಅವಳೆ, ಆದ್ರೆ ಇವಳೆ ಇನ್ನು ಮಗು ತರ ಅವಳೆ. ಹೇಳಿ Kippi, ಬಾಲಿಲ್ಲಿ ಲೌಡಕ್ಕೆ ಬಾಲು.
ಹಾ, ಯಾವ ಬಾಲು?
ಅವಲಕ್ಕಿ ಬೂವಲಕ್ಕಿ ಕಾಂಚನ ಮೀಣ ಮೀಣ.
ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್, ಈ ಬೋಟಲ್ಲಿ ತಿರುಗಿಸ್ತಾವ್ರೆ ತಿರುಗಿಸ್ತಾವ್ರೆ, ನನ್ ಜೀವನೇ
ತಲೆ
ತಲೆ ಎಲ್ಲ.
ಬಾಯಿಗೆ ತಿರುಗ್ತೈತೆ, ಹಂಗೆ ಅನಿಸ್ತೈತೆ.
ನಾಲ್ಕ್ ತಿಂಗಳಾಗೋಗಿದ್ದು.
ಇನ್ನು ಆಗ್ತಾ ಇಲ್ಲ, ನಾಲ್ಕು ತಿಂಗಳಿರೋ ಮಗು ಬಂದ್ಬಿಡ್ತೈತೆ ಅನಿಸ್ತಾ ಭಯ ಆಗ್ತೈತೆ ಫ್ರೆಂಡ್ಸ್.
ಏ, ನನ್ನ ಹೆಂಡತಿನ ಹೆಂಗೋ ಕರ್ಕೊಂಡ್ ಬಂದಿ.
ಗೈಸ್, ಈಗ ಕಿಪ್ಪಿನ ನೀರೊಳಗಡೆ ಹಾಕ್ಬೇಕಂತ, ಹಾಕ್ಲಾ?
ಬೇಡ, ನಮ್ಗೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಇಲ್ಲ, ಅಮ್ಮ ಇದ್ದಾರೆ.
ಗೈಸ್, ಇವ್ ಹೇಳಂದ್ರೆ ಇವಳು ಒಂದ್ ಹುಡುಗನ್ ಹುಡ್ಕೊಡ್ಬೇಕಂತ ಈಗ.
ಯಾರ ನಂಗೆ ಹೇಳೇ ಇಲ್ಲ.
ಬೆಂಗಳೂರಿಗೆ ಬಂದು ಫುಲ್ ಚೇಂಜ್ ಆಗ್ಬಿಟ್ಟವಳೆ. ಸಿಲಿಕಾನ್ ಸಿಟಿಗೆ ಬಂದ್ಬಿಟ್ಟು ಈಗ ಈಗ ಡೇಟಿಂಗ್ ಹೋಗೋಣ ನಡಿ ಅಂತವಳೆ.
ಏ, ನಾವೇನ್ ಚೇಂಜ್ ಆಗಿಲ್ಲ.
ಕರ್ಕೊಂಡೋಗ್ಲೇ ಬೇಡವಾ?
ಹಂಗೇನೋ ಅನ್ನಿಸ್ತಲ್ಲ, ಹಂಗೇನೋ ಅಂದಿಲ್ಲ, ಹಂಗೇನೋ ಅಂದಿಲ್ಲ ಗುರು ನಾನು.
ಬತ್ತಿಯಾ ಡೇಟಿಂಗ್ ನನ್ ಜೊತೆ?
ಹಂಗೆಲ್ಲ ಅಂದಿಲ್ಲ.
ಗೈಸ್, ನೋಡಿ, ಇವಳು ಅಮ್ಮ ಆಗೋಳ್ತಾರ ಅವಳೆ, ಆದ್ರೆ ಸಾರಿ ಸಾರಿ ಮಗು ಮಾಡೋಳ್ತಾರ ಅವಳೆ, ಆದ್ರೆ ಇವಳೆ ಇನ್ನು ಮಗು ತರ.